Hello, welcome back to Smitha Dinakar YouTube channel. So ನಾವಿವಾಗ ಕ್ಯಾಬಲ್ಲಿ ಹೋಗ್ತಾ ಇರೋದು ಕಮರ್ಷಿಯಲ್ ಸ್ಟ್ರೀಟಿಗೆ. ಅದೇ ಆವಾಗಲೇ ಹೇಳಿದ್ನಲ್ಲ ಪರ್ಚೇಸ್ ಎಲ್ಲ ಇದೆ ಅಂತ ಪ್ರೀವಿಯಸ್ ವ್ಲಾಗಲ್ಲಿ. ಸೊ ನಾವು ಕಮರ್ಷಿಯಲ್ ಸ್ಟ್ರೀಟಿಗೆ ಹೋಗ್ತಾ ಇದ್ದೇವೆ.
ಸೊ ನಾವಿವಾಗ ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದಿದ್ದೇವೆ.
ಈ ಸ್ಟ್ರೀಟೆಲ್ಲ ಈವ್ನಿಂಗ್ ಟೈಮ್ ಬಂದ್ರೇ ಚೆನ್ನಾಗಿರುತ್ತೆ, ಯಾಕಂದರೆ ಮಾರ್ನಿಂಗ್ ಟೈಮ್ ಡೇ ಟೈಮಲ್ಲೆಲ್ಲ ಯಾರೂ ಇರಲ್ಲ, ಇವನ್ ಶಾಪ್ ಕೂಡ ಅಷ್ಟೊಂದು ಓಪನ್ ಆಗಿರಲ್ಲ.
ಎಂತೆಲ್ಲ ಪರ್ಚೇಸ್ ಮಾಡ್ಲಿಕ್ಕೆ ಉಂಟು ಅಂತ ವ್ಲಾಗಲ್ಲಿ ಹಾಕ್ತೇನೆ. ಎಸ್, ನಾವು ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದು ಸ್ಪೆಕ್ಸ್ ತಗೊಂಡ್ವಿ ಒಂದು. ಈಗ ಹೀಲ್ಸ್.
ಇವಳಂತೂ ಸ್ಲಿಪ್ಪರ್ ಹುಡುಕಿ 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 ಲಾಸ್ಟಿಗೆ ಇವಳಿಗೂ ಇವಳ ಮಮ್ಮಿಗೂ ಹೀಲ್ಸ್ ತಗೊಂಡು, ಸೊ ಸಿಮಿಲರ್ ಇರೋ ಥರ. ನಾನು ಕೂಡ ಸೇಮ್ ಅದೇ ಥರದಲ್ಲಿ ಡಿಸೈನ್ ಸ್ವಲ್ಪ ಚೇಂಜ್ ಆಗಿರುವಂಥ ಹೀಲ್ಸ್ ತಗೊಂಡೆ.
ಕತ್ತಲೆ ಕತ್ತಲೆ ಕಾಣ್ತದ.
ಸೊ ಇವಳಿನ್ನ ಚೆಕ್ ಮಾಡ್ತಾಯಿದ್ಲು ಯಾವ ಸೂಟ್ ಆಗತ್ತೆ ನನ್ನ ಕಾಲಿಗೆ ಅಂತ ತಿಳ್ಕೊಂಡು.
ಇಲ್ಲಿ ಶಾಪಿಂಗ್ ಆಯ್ತು. ಎಲ್ಲಿ? ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಎಂತೆಲ್ಲ ತಗೊಂಡಿದ್ದೇವೆ ಅಂತ.
ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ಈ ವ್ಲಾಗಲ್ಲಿ ಹಾಕೋದಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಶಾರ್ಟ್ ವೀಡಿಯೋ ಮಾಡಿ ಈ ವ್ಲಾಗ್ ನೆಕ್ಸ್ಟಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಚೆಕ್ ಮಾಡ್ಕೊಳ್ಳಿ.
ಸೊ ಈಗ ನಾವು ಕಮರ್ಷಿಯಲ್ ಸ್ಟ್ರೀಟ್ ಇಂದ ಡೈರೆಕ್ಟ್ ಮಾಲ್ ಆಫ್ ಏಷ್ಯಾಕ್ಕೆ ಹೋಗ್ತಾ ಇದ್ದೀವಿ. ಮತ್ತೆ ಎಂತೆಲ್ಲ ಪರ್ಚೇಸ್ ಮಾಡಿದ್ದೇವೆ ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಇಲ್ಲಾಂದ್ರೆ ಇದೇ ವ್ಲಾಗಲ್ಲಿ ಹೇಳ್ತೇನೆ, ಇಲ್ಲಾಂದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳುತ್ತೇನೆ. So this is last day in Bangalore. Bye.
Two ಡೇಸಲ್ಲಿ ಬ್ಯಾಂಗ್ಳೂರೆಲ್ಲ ಟ್ರಿಪ್ ಹೊಡೆದು ಏನೇನು ಪರ್ಚೇಸ್ ಮಾಡೋದಿತ್ತು ಎಲ್ಲನೂ ಪರ್ಚೇಸ್ ಮಾಡಿಕೊಂಡು ಹಾಗೇ ನಾವು ಬ್ಯಾಂಗ್ಳೂರು ಬಿಟ್ವಿ. ಸೊ ನಮಗೆ ಹೋದಾಗ ಒಂದು ಪ್ರಾಬ್ಲಮ್ ಆಗಿದ್ದು ಏನಂದರೆ, ನಮಗೆ ಏಯ್ಟ್ ಓ ಕ್ಲಾಕಿಗೆ ಬಸ್ ಇದ್ದಿತ್ತು, ಬಟ್ ನಾವು ಕೋರ್ಮಂಗ್ಲಿಂದ ಮಡಿವಾಳದಿಂದ ಬಿಟ್ಟಿದ್ದು ಸೆವೆನ್ ತರ್ಟಿ ಸಮಥಿಂಗಿಗೆ. ಬಟ್ ಪಾಪ ಡ್ರೈವರ್ ಅಂಕಲ್ ಅಂತೂ ತುಂಬ ಸ್ಪೀಡಾಗಿ ನಮ್ಮನ್ನ ಬಸ್ ಸ್ಟ್ಯಾಂಡ್ ತನಕ, ಬಸ್ ಇರೋ ಪ್ಲೇಸ್ ತನಕ ಕರ್ಕೊಂಡು ಹೋಗಿ ಸೇಫಾಗಿ ಬಸ್ಸಿಗೆ ಬಿಟ್ಟರು.
ಫೈನಲಿ ನಮ್ಮದು ಬ್ಯಾಂಗ್ಳೂರು ಯಾತ್ರೆ ಮುಗೀತು. ಹೇಗೆ ಅನಿಸ್ತಾ ಉಂಟು?
ಇನ್ನು ಎಲ್ಲಿಗೆ ಹೋಗುವ?
ಇನ್ನು next Delhi.
Delhi.
Delhi
Okay guys, bye bye. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ಬೇಡ.